ಮಾರುತಿ ಸುಜುಕಿಯ ಬಹು ನಿರೀಕ್ಷಿತ ವಿಕ್ಟೋರಿಸ್ ಕಾರು ಅಕ್ಟೋಬರ್ ಹದಿನೆಂಟರ ಶನಿವಾರ Udupi ಯ ಆಭರಣ ಮೋಟಾರ್ಸ್ನಲ್ಲಿ ಅಧಿಕೃತವಾಗಿ ಅನಾವರಣಗೊಳಿಸಲಾಯಿತು. ಮುಖ್ಯ ಅತಿಥಿಗಳಾದ ನಟಿ ಪೂರ್ಣಿಮಾ ಸುರೇಶ್, ಯೂನಿಯನ್ ಬ್ಯಾಂಕ್ನ Assistant General Manager Ashok A, Canara Bank Divisional Manager Archana, Maruti Suzuki ಶೋರೂಮ್ನ general manager ಸೇರಿದಂತೆ ಗಣ್ಯರು ದೀಪ ಬೆಳಗಿಸಿ ಅನಾವರಣಗೊಳಿಸಿ ಶುಭವನ್ನು ಹಾರೈಸಿದರು. ಸೀನಿಯರ್ ರಿಲೇಶನ್ಶಿಪ್ ಮ್ಯಾನೇಜರ್ ರಮೇಶ್ ಕಾರಿನ ಬಗ್ಗೆ ಮಾಹಿತಿಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ Udupi ಕೆನರಾ ಬ್ಯಾಂಕಿನ Divisional Office Manager Archana, Udupi Union ಬ್ಯಾಂಕಿನ ರಿಟೈರ್ಡ್ ಮ್ಯಾನೇಜರ್ ಪ್ರಭು ಕೆಜಿ ಶುಭವನ್ನು ಹಾರೈಸಿದರು. ಮಾರುತಿ ಸುಜುಕಿ ಆಭರಣ motors general manager ಆನಂದ ಎಸ್ ಅಮೀನ್ ಅವರು ಅಧ್ಯಕ್ಷತೆಯನ್ನು ವಹಿಸಿದರು. ಆಭರಣ motors director Mahesh Kamath, service general manager Nagaraj Kamath ಉಪಸ್ಥಿತರಿದ್ದರು. ವಿಕ್ಟೋರಿಸ್ ನಯವಾದ ಅಡ್ಡಲಾಗಿರುವ ಗ್ರಿಲ್ ಅನ್ನು ಕ್ರೋಮ್ ಆಕ್ಸೆಂಟ್ಗಳೊಂದಿಗೆ ಪೂರ್ಣಗೊಳಿಸಿದೆ. ಸ್ಲಿಮ್ ಪಿಕ್ಸೆಲ್ ಟೈಪ್ ಎಲ್ಇಡಿ ಡಿಆರ್ಎಲ್ಗಳ ಕೆಳಗೆ ಕುಳಿತುಕೊಳ್ಳುವ ತೀಕ್ಷ್ಣವಾದ ಎಲ್ಇಡಿ ಹೆಡ್ ಲ್ಯಾಂಪ್ ಸುತ್ತುವರೆದಿದೆ. ಮಾತ್ರವಲ್ಲ, ತುಂಬಾ ಸಂಪರ್ಕಿತ ಮತ್ತು ಭವಿಷ್ಯದ ನೋಟವನ್ನು ಅದು ನೀಡುತ್ತದೆ. ಬಂಪರ್ ಕಪ್ಪು ಔಟ್ ಇನ್ಸರ್ಟರ್ ಮತ್ತು ಬೆಳ್ಳಿ ಸ್ಕಿಡ್ ಪ್ಲೇಟ್ ವಿವರಗಳೊಂದಿಗೆ ಲೇಯರ್ಡ್ ವಿನ್ಯಾಸವನ್ನು ಅದು ಒಳಗೊಂಡಿದೆ. ವಿಕ್ಟೋರಿಸ್ ಹತ್ತು ಪಾಯಿಂಟ್ ಒಂದು ಇಂಚಿನ ಟಚ್ ಸ್ಕ್ರೀನ್, ಹತ್ತು ಪಾಯಿಂಟ್ ಎರಡು ಐದು ಇಂಚಿನ ಸಂಪೂರ್ಣ digital driver display, wireless Apple Android Auto, panoramic sunroof, ಅರವತ್ನಾಲ್ಕು ಬಣ್ಣದ ambient lighting, wireless phone charger, ಹಿಂಭಾಗದ ವೆಂಟ್ಗಳೊಂದಿಗೆ ಆಟೋ ಎಸಿ ಮತ್ತು ತುಂಬಾ ವೈಶಿಷ್ಟ್ಯಗಳನ್ನು ಒಳಗೊಂಡಿದೆ.
ಆಭರಣ ಮೋಟಾರ್ಸ್ನ ಈ ಹೊಸ ಕಾರ್ ಲಾಂಚಿಂಗ್ ಕಾರ್ಯಕ್ರಮದಲ್ಲಿ ನನ್ನನ್ನು ಸೇರಿಸಿಕೊಂಡಿದ್ದಕ್ಕಾಗಿ ಆ- ಆಭರಣ ಮೋಟಾರ್ಸ್ ಕಂಪನಿಗೆ ತುಂಬ ವಿನೀತ ಕೃತಜ್ಞತೆಗಳನ್ನು ತಿಳಿಸ್ತೇನೆ. ನಮಗೆ ಆಭರಣ ಅಂದರೆ ಮೊದಲು ನೆನಪಾಗೋದು ನಮ್ಮ ಆಭರಣ ಹೆಂಗಸರಿಗೆ. ಆದರೆ ಇವಾಗ ಅದರ ಜೊತೆಗೆ ಕಾರು ಕೂಡ ನಮ್ಮ ಅವಶ್ಯಕತೆಗಳಲ್ಲಿ ಒಂದಾಗಿದೆ. ಈಗ ಜಿ ಎಸ್ ಟಿ ಕಡಿಮೆ ಆದ ನಂತರ ಕಾರೊಂದು ಶ್ರೀಮಂತರ ಸೊತ್ತಾಗಿ ಉಳಿದಿಲ್ಲ. ಮಧ್ಯಮ ವರ್ಗದವರಿಗೆ ಅಥವಾ ಕೆಳ ಮಧ್ಯಮ ವರ್ಗದವರ ಅವಶ್ಯಕತೆಗಳ ಪಟ್ಟಿಯಲ್ಲಿ ಕಾರು ಕೂಡ ಸೇರಿದೆ. ಅದರಲ್ಲೂ Udupi ಯಲ್ಲಿ ನಮಗೆ ಕಾರು ಅಂದಾಗ ಆಭರಣ ಮೋಟಾರ್ಸ್ ಅಥವಾ ನಾವು ನಂಬುವಂಥ ಟ್ರಸ್ಟ್‌ವರ್ದಿ ಅಂತ ಹೇಳುವಾಗ ಆಭರಣ ಮೋಟಾರ್ಸ್ ಮೊದಲಿನ ಹೆಸರಾಗಿ ನಮಗೆ ಕಾಣಿಸೋದು. ಅದರಿಂದಾಗಿ ಇವತ್ತು ಹೊಸ ಕಾರ್, ನನಗೂ ಇದರ ಬಗ್ಗೆ ಗೊತ್ತಿಲ್ಲ, ಕುತೂಹಲ. ಈಗ ಕಿರಣ್ ಅವರು ಹೇಳುವಾಗ ಸ್ವಲ್ಪ ಸ್ವಲ್ಪ ಆಸಕ್ತಿಯಿಂದ ಕೇಳಿದೆ.
ಆ, ಏನು ಅಂತ ನೋಡುವಂಥ ಕುತೂಹಲ ಇದೆ. ಆ, ನಾವೆಲ್ಲರೂ ಇದರ ಅನುಭವನ ಮಾಡ್ಕೊಳ್ಳೋಣ. ನನಗೆ ಮೊದಲು ಕೇಳಿಸಿದೇನೆಂದರೆ, ಬಹಳ ದೊಡ್ಡ ಕಿಲೋಮೀಟರ್ ನೀವು ಹೇಳಿದ್ರಿ, ಎಷ್ಟು ಮೈಲೇಜ್ ಬರುತ್ತೆ ಅಂತ. ಅದು ಮೊದಲು ಕೇಳಿಸ್ತು. ಆ, ನಮ್ಮೆಲ್ಲರಿಗೂ ತುಂಬ ಖುಷಿ ಕೊಡಲಿ. ಯಾಕೆಂದರೆ ಮಾರುತಿ ಕಾರುಗಳಂದ್ರೆ ನಮಗೆ ಬಹಳ ಇಷ್ಟವಾದಂಥ ಮೊದಲಿಂದ ಕೂಡ ಆ, ಬಹಳ ಆ, ಸುಲಭವಾಗಿ ವ- ಸಿಗುವಂಥದ್ದು ಅಂತ ಮನಸ್ಸಿನಲ್ಲಿತ್ತು. ಈಗ ಹೆಚ್ಚಿನ ಎಲ್ಲ ಕಾರುಗಳು ಕೂಡ ನಮಗೆ ಅವಶ್ಯಕತೆಗಳ ಪಟ್ಟಿಯಲ್ಲಿ ಹತ್ತಿರ ಬಂದಿದೆ. ಶುಭಾಶಯಗಳನ್ನು ತಿಳಿಸಿದೆ. ಮತ್ತಷ್ಟು ನಮಗೆಲ್ಲರಿಗೂ ಕೂಡ ಆ, ಆಭರಣ ಮೋಟಾರ್ಸ್ ಹತ್ತಿರ ಆಗಲಿ ಮನಸ್ಸಿಗೆ ಹಾಗೂ ಅವಶ್ಯಕತೆಗಳ ಪಟ್ಟಿಗಳಲ್ಲಿ ಬರುವಂತಹ ಹೆಸರುಗಳಲ್ಲಿ ಆಭರಣ ಮೋಟಾರ್ಸ್ ಅಂತ ನಮಗೆ ಇರಲಿ ಅಂತ ಹೇಳ್ತಾ, ಆಭರಣ ಮೋಟಾರ್ಸ್ಗೆ ಶುಭಾಶಯಗಳನ್ನು ತಿಳಿಸ್ತಾ ಒಬ್ಬ.
This product, I am very delighted. Thank you so much for inviting me for this uh, auspicious function. I'm sure we at the Union Bank of India, the partners of Abharana Motors, we keep seeing every third vehicle on the road is Abharana Motors. We don't see that as a Maruti Suzuki, we see as Abharana Motors. That is the spirit, and they have been growing very well, doing very well. We are there with them as a business partners and the banking partners. I'm sure here you all are very eager to see this car and you wanted to buy each one of you this car because already I have highlighted many features of the car. I'm sure this going, this car is going to have a massive success. I wish it, I wish you all the very success and all the very best to Abharana Motors for uh, this function. Uh, let us grow together, sir.
ಇವತ್ತು ಬಂದು ಆಲ್ ನ್ಯೂ ವಿಕ್ಟೋರಿಸ್. ಇದು ಬಂದು ಗಾಟ್ it all. ಇದರಲ್ಲಿ ಎಲ್ಲ ಫಂಕ್ಷನ್ ಫೀಚರ್ಸ್ ಇರುವಂಥ ಒಂದು new S U V segment. So ಇದರಲ್ಲಿ ಏಯ್ಟ್ ಕಲರ್ಸಲ್ಲಿ ಬರುತ್ತೆ sir. Five single tone colours ಮತ್ತು ತ್ರೀ ಡ್ಯುಯಲ್ ಟೋನ್ ಕಲರ್ಸ್. ಇದರಲ್ಲಿ ವೇರಿಯಂಟ್ಸ್ ಬಂದು E C V T, strong hybrid, petrol ಮತ್ತು electric dual convention fuel option ಇದೆ. ನಂತರ ಎಸ್ ಸಿ ಎನ್ ಜಿಯಲ್ಲಿ petrol with C N G option ಇದೆ. ನಂತರ ಸಿಕ್ಸ್ ಸ್ಪೀಡ್ ಆಟೋಮೆಟಿಕ್ ಟ್ರಾನ್ಸ್ಮಿಷನ್. ಇದು ವಿಶೇಷತೆ ಏನಂತ ಹೇಳಿದರೆ level two ADAS safety feature included ಇದೆ. ಆಮೇಲೆ ಇದರಲ್ಲಿ manual five speed manual transmission ಕೂಡ ಅವೈಲೇಬಲ್ ಇದೆ. ಸೊ ಇದು ಬಂದು safest car, safe safety six air bags with twelve plus safety features. ಅದ್ರ ಜೊತೆಗೆ ಇದು five star rating Global N CAP ಮತ್ತು ಭಾರತ್ ಎನ್ ಕ್ಯಾಪ್ ಕೂಡ ಈ ಕಾರಿಗೆ ಸಿಕ್ಕಿದೆ. ಸೊ ಅದ ನಂತರ ಬ್ರೇಕಿಂಗ್ ಸೇಫ್ಟಿ ಸಿಸ್ಟಮ್ ಬಗ್ಗೆ ಹೇಳೋದಾದರೆ A B S with E B D, brake assist, electronic stability program with traction control. ಆಮೇಲೆ ಇಂಜಿನ್ ಡ್ರ್ಯಾಗ್ ಕಂಟ್ರೋಲ್ ಕೂಡ ಇದರಲ್ಲಿದೆ. ವೆಹಿಕಲ್ನ ಸ್ಟೆಬಿಲಿಟಿನೂ ತುಂಬ ಉತ್ತಮವಾಗಿ ಇದರಲ್ಲಿ ನಿಮಗೆ ಸೇಫ್ ಆಗಿರುತ್ತೆ. ಅದ್ರ ಜೊತೆಗೆ ಇದರಲ್ಲಿ ಮ್ಯೂಸಿಕ್ ಸಿಸ್ಟಮ್ ಬಗ್ಗೆ ಹೇಳೋದಾದರೆ, ಇದಕ್ಕೆ ನಾವು ಸಿಂಪಲ್ಲಾಗಿ ಥಿಯೇಟರ್ ಆನ್ ವೀಲ್ಸ್ ಅಂತ ಹೇಳ್ಬೋದು. ಇದರಲ್ಲಿ ಇನ್ಫಿನಿಟಿ ಬೈ ಹರ್ಮನ್ ಸ್ಪೀಕರ್ಸ್ ಇದೆ with Dolby Atmos surround sound, eight speakers ಇದೆ ಇದರಲ್ಲಿ. ಆಮೇಲೆ ten inch Smart Play Pro X touch screen music system ಇದೆ with panoramic sunroof, sixty four coloured ambient light, three sixty degree H D camera with eleven views ಇದೆ. ಎಲೆಕ್ಟ್ರಾನಿಕ್ ಪಾರ್ಕಿಂಗ್ ಬ್ರೇಕ್ ಕೂಡ ಇದೆ.
ಇದರಲ್ಲಿ first in segment all new under body C N G tank available. ನಂತರ best in segment large boot space, smart power tail gate ಅಂತ ಹೇಳಿದರೆ ಬೂಟನ್ನು ನಾವು ಕಾರನ್ನು ಲಾಕ್ ಮಾಡಿದ್ದಾಗ ಬಂದು ಕಾಲಲ್ಲಿ ಸ್ವೇ ಮಾಡಿದರೆ ಬೂಟ್ ರಿಲೀಸ್ ಆಗುತ್ತೆ. ಮತ್ತು ಒಂದು ಸೆನ್ಸರ್ ಬಟನ್ ಪ್ರೆಸ್ ಮಾಡಿದರೆ ಆಟೋಮೆಟಿಕ್ ಕ್ಲೋಸ್ ಆಗುವಂಥದ್ದು. Mileage seating four plus one five seater car. Mileage ಬಂದು ಸಿ ಎನ್ ಜಿ ಪೆಟ್ರೋಲಲ್ಲಿ ಸಾರಿ ಪೆಟ್ರೋಲಲ್ಲಿ twenty one point one eight kilometre per litre, petrol automatically twenty one point zero six, C N ಜಿಯಲ್ಲಿ twenty seven point zero two kilometre per litre. ಆಮೇಲೆ strong hybrid E C V ಟಿಯಲ್ಲಿ twenty eight point six five kilometre per litre.